ಆಗಿದೆ.
ನನ್ನ ಮನೆ ಎಸ್ ನನ್ನ ಮನೆ ಎಸ್ ಸರ್ಕಾರ ಯೂಸ್ ಮಾಡಬಹುದು.
ಸರ್ಕಾರ ಇಚ್ಛಿಸಿದ್ರೆ ಸರ್ಕಾರ ಸರ್ಕಾರ ಯೂಸ್ ಮಾಡಬಹುದು ಅಂತ.
ನಾನು ಬೆಂಗಳೂರು ನಗರದಲ್ಲಿ ಕನಿಷ್ಠ ಇನ್ನೂರು ಉದಾಹರಣೆಗಳನ್ನು ಕೊಡ್ತೀನಿ. ಮುಜರಾಯಿ ಇಲಾಖೆಯ ಜಾಗದಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟಿದ್ದು, ಸರ್ಕಾರಿ ಆಸ್ಪತ್ರೆ ಕಟ್ಟಿದ್ದು, ತಾಲೂಕು ಆಫೀಸ್ ಕಟ್ಟಿದ್ದು, ಇನ್ನೂರು ಉದಾಹರಣೆಗಳನ್ನು ಬೆಂಗಳೂರು ನಗರದಲ್ಲಿ ಕೊಡ್ತೀನಿ ನಾನು. ವಕ್ಫ್ ಆಸ್ತಿಯಲ್ಲಿ ಒಂದು ಪೊಲೀಸ್ ಸ್ಟೇಷನ್, ಒಂದು ಸರ್ಕಾರಿ ಆಸ್ಪತ್ರೆ, ಒಂದು ಗೌರ್ಮೆಂಟ್ ಸ್ಕೂಲು, ಒಂದು ಗೌರ್ಮೆಂಟ್ ಕಾಲೇಜು.
ಬಿಜಾಪುರ ಬಿಜಾಪುರದ್ದು ಡಿ ಬಿಜಾಪುರದ್ದು D C office, S P office.
ಹಾಂ, Okay
ಅದೇ ರೀತಿಯಲ್ಲಿ ವಿವಾದ ಮತ್ತೊಂದು ಆಗತ್ತಂತ ಗೊತ್ತಿಲ್ಲ.
ಓಕೆ ಹ್ಮ್ ಓಕೆ ಓಕೆ
ವಿಧಾನಸೌಧ, ಪಾರ್ಲಿಮೆಂಟ್ ಎಲ್ಲ ಕಟ್ಟಿ ಯಾರು ಕೇಳಿದ್ದಾರೆ ಇಲ್ಲಿ? ಯಾರು ಕೇಳಿದ್ದಾರೆ? ಹೌದು, ಯಕೀನ್ ಶಾ ದರ್ಗಾದ್ದು ಜಾಗ ಅದು, ಡಾಕ್ಯುಮೆಂಟ್ ಇದೆ.
ಯಾವುದು ಯಾವುದು ವಿಧಾನಸೌಧ?
ನಾವು ಯಾವತ್ತು ಇದು ಮಾಡಿ, ಹೌದು, ವಿಧಾನಸೌಧ.
ಪ್ರೀತಿಯ ವೀಕ್ಷಕರೇ, ನಮ್ಮ ಇಂದಿನ ನೂತನ ವಿಡಿಯೋದ ಪ್ರಥಮ ಭಾಗದಲ್ಲಿ ವೀಕ್ಷಕರಾದ ನಿಮಗಾಗಿ ನಾನು ತೋರಿಸಿಕೊಟ್ಟಿರುವುದು, ಇತ್ತೀಚೆಗೆ ನಮ್ಮ ಭಾರತದ ಕೇಂದ್ರ ಸರ್ಕಾರ ದೊಡ್ಡ ಸಮಸ್ಯೆಯನ್ನುಂಟು ಮಾಡಿದ ವಕ್ಫ್ ಬಿಲ್, ವಕ್ಫ್ ತಿದ್ದುಪಡಿ ಕಾಯ್ದೆ ಎಂಬ ವಿಷಯಾಸ್ಪದವಾಗಿ ಸುವರ್ಣ ನ್ಯೂಸ್ ಆಂಕರ್ನೊಂದಿಗೆ ವಕ್ಫಿನ ಈಗಿನ ಮಾಜಿ ಅಧ್ಯಕ್ಷರಾದ, ಮುಂಚೆ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ ಶಾಫಿ ಸಾದಿ ಉಸ್ತಾದರು ನಡೆಸಿದಂತಹ ಒಂದು ಸಮಗ್ರ ನ್ಯೂಸ್ ಚರ್ಚೆಯಾಗಿದೆ. ಆ ಒಂದು ನ್ಯೂಸ್ ಚರ್ಚೆಯನ್ನು ಯೂಟ್ಯೂಬಿನಿಂದ ತೆಗೆದು ವೀಕ್ಷಕರಾದ ನೀವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಕೇಳಲೇಬೇಕು. ಕಾರಣ, ವಕ್ಫಿನ ಪ್ರತಿಯೊಂದು ಕಾನೂನುಗಳ ಕುರಿತು, ಪ್ರತಿಯೊಂದು ವಿಷಯಗಳ ಕುರಿತು ವಕ್ಫ್ ಬಿಲ್ ಅಥವಾ ವಕ್ಫ್ ತಿದ್ದುಪಡಿ ಕಾಯ್ದೆ ಎಂಬ ಆ ನೀಚವಾದ ಮುಸ್ಲಿಂ ಸಮುದಾಯವನ್ನು ಕಡೆಗಣಿಸಲು ಬೇಕಾಗಿ ಉಂಟು ಮಾಡಿದಂತಹ ಆ ಒಂದು ಹುನ್ನಾರ, ಆ ಒಂದು ಸಮಸ್ಯೆ, ಅದು ಮುಸ್ಲಿಂ ಸಮುದಾಯಕ್ಕೆ ಬೀರುವ ಆಳವಾದ ಪರಿಣಾಮ, ಅಪಾಯಕಾರಿಗಳ ವಿಷಯಗಳ ಕುರಿತು ಶಾಫಿ ಸಾದಿ ಉಸ್ತಾದರು ಸಮಗ್ರವಾಗಿ ಆ ಒಂದು ನ್ಯೂಸ್ ಚರ್ಚೆಯಲ್ಲಿ ನಮ್ಮ ಮುಂದೆ ಮಂಡಿಸಿದ್ದಾರೆ, ವಿವರಿಸಿದ್ದಾರೆ. ಈ ಒಂದು ವಿಡಿಯೋದ ಮೂಲಕ ಹೇಳುವ ವಿಷಯವೇನೆಂದರೆ, ವಕ್ಫಿನ ಕುರಿತು ಇಷ್ಟೊಂದು ಅರಿವು, ಆಳವಾದ ಅಧ್ಯಯನ, ವಕ್ಫಿನ ವಿಸ್ತೀರ್ಣ, ವಕ್ಫ್ ಮುಸ್ಲಿಂ ಸಮುದಾಯದ ಸಮುದಾಯದ ಮೇಲೆ ಬೀರುವಂತಹ ಆ ಅಪಾಯಕಾರಿ ವಿಷಯಗಳು, ಪರಿಣಾಮಗಳು, ಅಡ್ಡ ಪರಿಣಾಮಗಳು, ಪರಿಣಾಮಗಳು ಇವೆಲ್ಲದರ ಕುರಿತು ಸಂಪೂರ್ಣವಾಗಿ ಅರಿವು ಇರುವ ಜ್ಞಾನ ಸಂಪತ್ತಾಗಿದ್ದಾರೆ ಶಾಫಿ ಉಸ್ತಾದರು. ಆದುದರಿಂದ ಆ ಒಂದು ಚರ್ಚೆಯ ಪ್ರಥಮ ಭಾಗದಲ್ಲಿ ಸುವರ್ಣ ನ್ಯೂಸ್ನ ಆಂಕರ್ನ ಬಾಯಿ ಮುಚ್ಚಿಸಿದ್ದಾರೆ, ನೀರು ಕುಡಿಸಿದ್ದಾರೆ, ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ ಶಾಫಿ ಸಾದಿ ಉಸ್ತಾದರು. ಅದೇನೆಂದರೆ, ಅವರು ಆ ಒಂದು ನ್ಯೂಸ್ ಚರ್ಚೆಯ ಪ್ರಥಮ ಭಾಗದಲ್ಲಿ ಕೇಳಿದ ಪ್ರಶ್ನೆ ನ್ಯೂಸ್ ಆಂಕರ್ನ ಬಾಯಿ ಮುಚ್ಚಿಸಿತ್ತು. ಭಾರತದಲ್ಲಿ ಮುಸ್ಲಿಂ ಸಮುದಾಯವನ್ನು ಸದೆಬಡೆಯಲು, ಅವರನ್ನು ನಿರ್ನಾಮ ಮಾಡಲು ಬೇಕಾಗಿ ಇಲ್ಲಿ ಮಾಡುವಂತಹ ಪ್ರತಿಯೊಂದು ಹುನ್ನಾರಗಳು, ಸಮಸ್ಯೆಗಳು, ಅಥವಾ ಪೌರತ್ವ ತಿದ್ದುಪಡಿ ಕಾಯ್ದೆ, ತ್ರಿವಳಿ ತ್ವಲಾಕ್, ಹಿಜಾಬ್, ಇತ್ತೀಚೆಗೆ ಪಾಸ್ ಮಾಡಿದಂತಹ ವಕ್ಫ್ ತಿದ್ದುಪಡಿ ಕಾಯ್ದೆ, ವಕ್ಫ್ ಬಿಲ್, ಇವೆಲ್ಲದರಿಂದ ಭಾರತದ ಸರ್ಕಾರಕ್ಕೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಸಿಗುವ ಲಾಭವೇನು, ಈ ದೇಶಕ್ಕೆ ಸಿಗುವ ಲಾಭವೇನು ಎಂಬ ಉನ್ನತವಾದ ಪ್ರಶ್ನೆ ಮಂಡಿಸಿದಾಗ ನ್ಯೂಸ್ ಆಂಕರ್ ನೀರು ಕುಡಿದಿದ್ದಾರೆ. ಮತ್ತು ಹಲವಾರು ವಕ್ಫ್ ಆಸ್ತಿಗಳ ಕುರಿತು, ವಕ್ಫ್ ಸ್ವತ್ತುಗಳ ಕುರಿತು ಶಾಫಿ ಸಾದಿ ಉಸ್ತಾದರು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ವಕ್ಫ್ ಬಿಲ್ನ ಕುರಿತು ಹಲವಾರು ತಪ್ಪು ಕಲ್ಪನೆಗಳು ಸುವರ್ಣ ನ್ಯೂಸ್ನ ಆಂಕರ್ ಕೇಳಿದಾಗಲೂ ಕೂಡ ಸಮರ್ಥವಾಗಿ ಯಾವುದೇ ಮುಚ್ಚುಮರೆ ಇಲ್ಲದೆ, ಸಂಕೋಚವಿಲ್ಲದೆ, ಅತ್ಯಂತ ಧೈರ್ಯದೊಂದಿಗೆ ಶಾಫಿ ಸಾದಿ ಉಸ್ತಾದರು ಆ ಒಂದು ಚರ್ಚೆಯಲ್ಲಿ ಹೇಳಿದ್ದಾರೆ. ಇಷ್ಟೊಂದು ವಕ್ಫ್ ಬಿಲ್ನ ಕುರಿತು ಅಗಾಧವಾದ ಅರಿವಿರುವ, ಆಳವಾದ ಅಧ್ಯಯನ ನಡೆಸಿದ ಒಂದು ಜ್ಞಾನ ಸಂಪತ್ತು ನಮಗೆ ಅಲ್ಲಾಹನು ಮುಸ್ಲಿಂ ಸಮುದಾಯಕ್ಕೆ ಕರುಣಿಸಿರುವುದು ಅತ್ಯಂತ ದೊಡ್ಡ ಅಭಿಮಾನದ, ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಅಲ್ಲಾಹು ಶಾಫಿ ಸಾದಿ ಉಸ್ತಾದರನ್ನು ಚೆನ್ನಾಗಿಟ್ಟಿರಲಿ. ಆ ಒಂದು ನ್ಯೂಸ್ ಚರ್ಚೆಯನ್ನು ಪ್ರತಿಯೊಬ್ಬ ಮುಸ್ಲಿಂ ಸಮುದಾಯದ ಜನಸಾಮಾನ್ಯರು ಕಾಣಲೇಬೇಕು. ಅಲ್ಲಾಹನು ಉಸ್ತಾದರಿಗೆ ದೀರ್ಘಾಯುಷ್ಯ ಆಫಿಯತ್ತು ನೀಡಲಿ. ಸಂಪೂರ್ಣವಾದ ಅಭಿನಂದನೆಯನ್ನು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಮುಸ್ಲಿಂ ಸಮುದಾಯಕ್ಕೆ ಅತ್ಯಂತ ದೊಡ್ಡ ಅಭಿಮಾನವಾಗಿ ಮೂಡಿಬಂದ ಉಸ್ತಾದರನ್ನು ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆ ಮಾಡುತ್ತಾ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.